ಹುಸ್ಕೂರು ಮದ್ದೂರಮ್ಮ ದೇವಾಲಯವು ಬೆಂಗಳೂರು ಹೊರವಲಯದ ಆನೇಕಲ್ ತಾಲ್ಲೂಕಿನ ಹುಸ್ಕೂರು ಗ್ರಾಮದಲ್ಲಿ ಸ್ಥಾಪಿತವಾಗಿದೆ. ಈ ದೇವಾಲಯವು ತನ್ನ ವಿಶಿಷ್ಟ ರಥೋತ್ಸವ ಮತ್ತು ಐತಿಹಾಸಿಕ ಹಿನ್ನೆಲೆಯಿಂದ ಪ್ರಸಿದ್ಧಿ ಪಡೆದಿದೆ. ಹುಸ್ಕೂರು ಮದ್ದೂರಮ್ಮ ದೇವಿಯ ಉಗಮದ ಬಗ್ಗೆ ಹಲವಾರು ಕತೆಗಳು ಪ್ರಸಿದ್ಧಿ ಇವೆ. ಒಂದು ಪ್ರಸಿದ್ಧ ಕಥೆಯ ಪ್ರಕಾರ, ಮದ್ದೂರಿನ ಜಾತ್ರೆಗೆ ಎತ್ತುಗಳನ್ನು ಕೊಳ್ಳಲು ಹೋದ ಹುಸ್ಕೂರಿನ ರೈತನಿಗೆ ಮದ್ದೂರಮ್ಮ ದೇವಿಯ ವಿಗ್ರಹಗಳು ದೊರಕಿದವು. ಈ ವಿಗ್ರಹಗಳನ್ನು ಹುಸ್ಕೂರಿಗೆ ತಂದು ಗ್ರಾಮಸ್ಥರ ಸಹಕಾರದಿಂದ ದೇವಾಲಯವನ್ನು ನಿರ್ಮಿಸಲಾಯಿತು. ಇನ್ನೊಂದು ಕಥೆಯ ಪ್ರಕಾರ, ಟಿಪ್ಪು ಸುಲ್ತಾನ್ ತನ್ನ ಸೈನ್ಯದೊಂದಿಗೆ ಬ್ರಿಟಿಷರ ವಿರುದ್ಧ ಯುದ್ಧದಲ್ಲಿ ಸೋತ ನಂತರ ಮದ್ದೂರಮ್ಮ ದೇವಿಯ ಆಶೀರ್ವಾದದಿಂದ ಜಯ ಸಾಧಿಸಿದನು. ಜಯದ ನಂತರ ಟಿಪ್ಪು ಸುಲ್ತಾನ್ ದೇವಿಗೆ ಚಿನ್ನಾಭರಣಗಳನ್ನು ಸಮರ್ಪಿಸಿದನು. ರಥೋತ್ಸವದ ವೈಶಿಷ್ಟ್ಯಗಳು. ಹುಸ್ಕೂರು ಮದ್ದೂರಮ್ಮ ದೇವಿಯ ರಥೋತ್ಸವವು ತನ್ನ ವಿಶೇಷತೆಯಿಂದ ಪ್ರಸಿದ್ಧವಾಗಿದೆ. ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಈ ಜಾತ್ರೆ ನಡೆಯುತ್ತದೆ. ಜಾತ್ರೆಯ ಪ್ರಮುಖ ಆಕರ್ಷಣೆಯೆಂದರೆ ಎತ್ತುಗಳಿಂದ ಎಳೆಯಲ್ಪಡುವ ರಥಗಳು. ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರು ತಮ್ಮದೇ ಆದ ರಥಗಳನ್ನು ನಿರ್ಮಿಸಿ ಎತ್ತುಗಳ ಮೂಲಕ ಹುಸ್ಕೂರಿಗೆ ತಂದು ದೇವಿಗೆ ಅರ್ಪಿಸುತ್ತಾರೆ. ಈ ರಥಗಳು ಎಂಬತ್ತು ರಿಂದ ನೂರ ಇಪ್ಪತ್ತು ಅಡಿ ಎತ್ತರವಾಗಿದ್ದು ಭಾರವಾದವು. ಪ್ರತಿ ರಥವನ್ನು ಎಳೆಯಲು ನೂರಾರು ಎತ್ತುಗಳನ್ನು ಬಳಸಲಾಗುತ್ತದೆ. ಈ ರಥೋತ್ಸವದಲ್ಲಿ ಎತ್ತುಗಳ ಪಾತ್ರ ಮಹತ್ವದ್ದಾಗಿದೆ, ಏಕೆಂದರೆ ಇವು ಗ್ರಾಮಸ್ಥರ ಜೀವನಶೈಲಿಯ ಪ್ರತಿಬಿಂಬವಾಗಿವೆ.